ಈ ದಿನ
ಟೀ ರೆಡಿ ಮಾಡಿಸೋದು.
Yelawala grama ಪಂಚಾಯತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲು ಒಂದು ವಿಶೇಷ ಗ್ರಾಮ ಸಭೆಯನ್ನು ಮಾಡಿದ್ದು, ಈಗ ಮಹಿಳಾ ಗ್ರಾಮ ಸಭೆನ, ಈಗ ಎರಡನೇ ಗ್ರಾಮ ಸಭೆಯನ್ನು ಕರೆದಿದ್ದೀವಿ.
ಅಡ್ರೆಸ್ ಒಂದು ಬೆಳಗ್ಗೆ.
ಈ ಗ್ರಾಮ ಸಭೆಗೆ ಅಂದರೆ IPAAP Grama shabe ಅಂತೇನೆ ಇದನ್ನು ಕರೆದಿದ್ದೀವಿ. ಈ ಗ್ರಾಮ ಸಭೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಆಡಳಿತಾಧಿಕಾರಿಗಳಾದ ಶ್ರೀ ಅಜರುದ್ದೀನ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಗ್ರಾಮ ಪಂಚಾಯತಿ ಪರವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ. ಮತ್ತು ಈ ಸಭೆಗೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಸೋಮ್ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಪಂಚಾಯತಿ ಪರವಾಗಿ ನಮ್ಮ ನಿಮ್ಮೆಲ್ಲರ. ಮತ್ತು ಈ ಸಭೆಗೆ ಅಂಗನವಾಡಿ ಕಾರ್ಯಕರ್ತೆಯರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಪಂಚಾಯತಿ ಪರವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ. ಈ ಸಭೆಗೆ ಆಶಾ ಕಾರ್ಯಕರ್ತೆಯರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಪಂಚಾಯತಿ ಪರವಾಗಿ ನಮ್ಮ ನಿಮ್ಮೆಲ್ಲರ ಸ್ವಾಗತವನ್ನು ಬಯಸ್ತೀನಿ. ಮತ್ತು ಈ ಸಭೆಗೆ ನಮ್ಮ ಗ್ರಾಮ ಪಂಚಾಯತಿ ನೌಕರರುಗಳು ಸಹ ಆಗಮಿಸಿದ್ದಾರೆ.
ಹಲೋ
ಅವ್ರಿಗೂ ಸಹ ಪಂಚಾಯತಿ ಪರವಾಗಿ ಮತ್ತು ಗ್ರಾಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ.
ಹಲೋ
ಹೆಚ್ಚಿನದಾಗಿ ಗ್ರಾಮಸ್ಥರುಗಳು ಯಾರು ಬಂದಿದ್ದಾರೆ ಅವ್ರಿಗೂ ಸಹ ಪಂಚಾಯತಿ ಪರವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ.
ಬಂದರು ಬಾ, ಬಂದವ್ರೆ.
ಈ ಸಭೆ ಕರೆದಿರೋ ಉದ್ದೇಶ ಏನಂತ ಹೇಳಿದ್ರೆ, ಈ ಹಿಂದೆ ಏನು ಜಿ ಪಿ ಡಿ ಪಿ ಅಂತ ಏನಿತ್ತು, ಸರ್ಕಾರ ಮೊದಲು ಜಿ ಪಿ ಡಿ ಪಿ ಅಂತ ಮಾಡಿತ್ತು. ಜಿ ಪಿ ಡಿ ಪಿ ಅಂತ ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂಥ ಯಾವುದೇ ಕೆಲಸ ಕಾರ್ಯಗಳು ತಗೋಬೇಕಾದ್ರೂ ಆ ಜಿ ಪಿ ಡಿ ಪಿ ಅಂತ ಇದ್ರೊಳಗಡೆ ಇರಬೇಕಾಯ್ತು. ಅದ್ರೊಳಗಡೆ ಇದ್ದರೆ ಮಾತ್ರ ಆ ಕಾಮಗಾರಿಗಳನ್ನ ತಗೊಂಡು ನಾವು ಅಭಿವೃದ್ಧಿ ಪಡಿಸೋಕೆ ಯಾವುದೇ ಇಲಾಖೆ ಆಗಿರ್ಬೋದು, ಬರೀ ಗ್ರಾಮ ಪಂಚಾಯತಿ ಒಂದೇ ಅಲ್ಲ, ಎಲ್ಲ ಇಲಾಖೆಯವರು ಆ ಗ್ರಾಮ ಆ ಇದ್ರೊಳಗಡೆ ಇರುವಂಥ ಕಾಮಗಾರಿಗಳನ್ನ ಅನುಷ್ಠಾನ ಮಾಡಬೇಕು.
ಹಾಂ, ಚಿಕ್ಕವನೇ ಮುಂದಕ್ಕೆ ಚಿಕ್ಕ
ಗ್ರಾಮ ಸಭೆಯಲ್ಲಿ ಎಲ್ಲಿ ಏನು ಆಯ್ಕೆ ಮಾಡ್ಕೊಳ್ತಾರೆ ಗ್ರಾಮಸ್ಥರುಗಳು ಅದ್ರ ಮೇಲೆ ಅದನ್ನ ಅನುಷ್ಠಾನ ಮಾಡಬೇಕು ಅಂತ ಏನು ಜಿ ಪಿ ಡಿ ಪಿ ಏನಿತ್ತು ಹಿಂದೆ, ಅದನ್ನ ಈಗ IPAAP ಅಂತೇಳಿ ಮಾಡಿದ್ದಾರೆ. IPAAP ಅಂದ್ರು ಅಷ್ಟೇನೆ. ಅದಕ್ಕೆ ಮೊದಲು ನಾವು ಜಿ ಪಿ ಡಿ ಪಿನಲ್ಲಿ ಏನು ಮಾಡ್ತಿದ್ವು, ಅನುದಾನನ ಅದರಲ್ಲಿ ನಿಗದಿ ಮಾಡ್ತಿರ್ಲಿಲ್ಲ. ಈ ಇದರಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಕಾಮಗಾರಿ ಅಂದಾಜು ಮೊತ್ತನ ನಾವು ಅದನ್ನ ಗುರುತಿಸ್ಕೋಬೇಕಾಗ್ತದೆ. ಈಗ ಒಂದು ಕಾಮಗಾರಿಲಿ ಏನು ನಾವು ಹಾಕಿದೀವಿ, ಕಾಮಗಾರಿಗಳನ್ನ ಹೇಳ್ತೀವಿ, ಆ ಕಾಮಗಾರಿಗಳಲ್ಲಿ ಈಗ ಅಂದಾಜು ಮೊತ್ತ ಹಾಕೊಂಡಿರ್ತೀವಿ, ಅದಕ್ಕೆ ಜಾಸ್ತಿನೂ ಆಗ್ಬೋದು, ಅದಕ್ಕಿಂತ ಕಡಿಮೆನೂ ಆಗ್ಬೋದು.
ರೆಡಿ ಮಾಡಲ
ಆ ರೀತಿ ಅದನ್ನ ಎಲ್ಲಾ ಕಾಮಗಾರಿಗಳು ಈ ಇದ್ರೊಳಗಡೆ ಯೋಜನೆ ಒಳಗಡೆ ಇರಬೇಕು.
ಸಾಕಾ?
ಈ ಆಪ್ ಇದ್ರೊಳಗಡೆ ಇದ್ರು ಮಾತ್ರ ಅದನ್ನ ನಾವು ಇದಕ್ಕೆ ಹಾಕೊಂಡು ಅನುಷ್ಠಾನನ ಮಾಡ್ಬೇಕಾಗ್ತದೆ. ಮಧ್ಯದಲ್ಲಿ ಯಾವುದೇ ರೀತಿ ತಗೊಂಡು ನಾವು ಕಾಮಗಾರಿಗಳನ್ನ ಅನುಷ್ಠಾನ ಮಾಡೋಂಗಿಲ್ಲ. ಈ ಇದರ ಉದ್ದೇಶ ಅದೇನೆ. ಅದರಿಂದವ ಇದನ್ನ ಗ್ರಾಮ ಸಭೆಯಲ್ಲಿ ಇಟ್ಟು ಅದನ್ನ ನೀವು ಅನುಮೋದನೆ ತಕೊಂಡು ನೀವು ಇದನ್ನ ಏನ್ ಗ್ರಾಮಸ್ಥರುಗಳು ಹೇಳ್ತಾರೆ ಅದೆಲ್ಲ ನೀವು ಅದನ್ನ ಐಪಾಪಲ್ಲಿ ಅಳವಡಿಸ್ಕೊಳ್ಳಿ ಅಂತೇಳಿ ಏನು ಹೇಳಿದ್ದಾರೆ. ಅದ್ರ ಪ್ರಕಾರ ನಾವೀಗ ಈ ಸಭೆಯನ್ನ ಕರೆದಿದ್ದೀವಿ. ಇಲ್ಲಿ ಹಲವಾರು ಗ್ರಾ ಕಾಮಗಾರಿಗಳನ್ನ ನಾವು ಬರೆದಿದ್ದೀವಿ. ಬಿಟ್ಟೋಗಿದ್ರೆ ಆ ಕಾಮಗಾರಿಗಳಿಂತ ಇಂಪಾರ್ಟೆಂಟ್ ಇದೆ, ಈ ಥರದ್ದು ಇದೆ, ಈ ಥರದ್ದು ಬ ಇದನ್ನ ನೀವು ನೋಂದಣಿ ಮಾಡ್ಕೊಳ್ಳಿ, ಅದಕ್ಕೆ ಅಳವಡಿಸಿ ಅಂತ ಹೇಳಿದ್ರೆ ಅದನ್ನ ಇಲ್ಲೇ ಬರ್ಕೊಂಡು ಅದನ್ನ ನಾವು ಆನ್ಲೈನಲ್ಲಿ ಅಳವಡಿಸ್ಕೊಳ್ತೀವಿ.
ಹೇಳ ಸರ್.
ಹೇಳಿ ಹೇಳಿ. ಆಮೇಲೆ ನಾನು ನಿಮ್ಮೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ನೀವೆಲ್ಲ ಅಂಗನವಾಡಿ ಕಾರ್ಯಕರ್ತರು ಯಾರಾದರೂ ಇರಬೇಕಿಲ್ಲಿ ಅಲ್ವಾ? ನಿಮ್ಮ ಅಂಗನವಾಡಿ ಫಸ್ಟು ಪ್ರಿಫರೆನ್ಸ್. ಅಂಗನವಾಡಿ ಏನಾದರೂ ದುರಸ್ತಿ ಆಗಬೇಕು, ಅಲ್ಲಿ ಶೌಚಾಲಯ ನಿರ್ಮಾಣ ಆಗಬೇಕು, ಮಕ್ಕಳಿಗೆ ಅನುಕೂಲ ಆಗೋಂಗೆ ಪ್ಲೇ ಗ್ರೌಂಡ್ ಆಗಬೇಕು, ಅದನ್ನು ಫಸ್ಟ್ ಪ್ರಿಫರೆನ್ಸ್ ಮಾಡಿ. ಆಮೇಲೆ ದೇವಸ್ಥಾನ ಮಸೀದಿ ಆಮೇಲೆ ಕಟ್ಟೋಣ. ಅಂಗನವಾಡಿ ಶಾಲೆಗಳಿಗೆ ಸಂಬಂಧಪಟ್ಟಿದ್ದು ಏನಾದರೂ ಇದ್ದರೆ ಫಸ್ಟ್ ಅದು ಪ್ರಿಫರೆನ್ಸ್ ತಗೊಳ್ಳಿ. ಹಾಂ, ಆಮೇಲೆ ಬೇರೆ ಕೆಲಸಗಳು ಮಾಡೋಣ ನಾವು. ಅಭಿವೃದ್ಧಿ ಕಾಮಗಾರಿ ನೆಕ್ಸ್ಟ್ ತಗೊಳ್ಳೋಣ, ಸೆಕೆಂಡ್ ರೌಂಡಲ್ಲಿ. ಆ ರೀತಿ ಯಾವುದಾದ್ರೂ ನಿಮ್ಮ ಅಂಗನವಾಡಿಗಳು ದುರಸ್ತಿ ಆಗಬೇಕಾದ್ರೆ ಅದನ್ನು ಫಸ್ಟ್ ಪ್ರಿಫರೆನ್ಸಲ್ಲಿ ಬರ್ಸಿ, ಅದು ಕೆಲಸ ಮಾಡೋಣ ಫಸ್ಟ್. ಆಮೇಲೆ ಮಕ್ಕಳು ಕೂತ್ಕೊಳ್ಳೋಕ್ಕೆ ಕೆಳಗಡೆ ಕಾಂಕ್ರೀಟ್ ಇದು ಸರಿ ಇರಲ್ಲ ಫ್ಲೋರು, ಅಂಥವಕ್ಕೇನಾದರೂ ಟೈಲ್ಸ್ ಗಿಲ್ಸ್ ಹಾಕಬೇಕಾ, ಅಥವಾ ಏನಾದರೂ ಫ್ಲೋರ್ ಏನಾದರೂ ಹಾಳಾಗಿದೆಯಾ, ಕೂತ್ಕೊಳ್ಳೋಕೆ ವ್ಯವಸ್ಥೆ ಸರಿಯಾಗಿದೆಯಾ, ನೀರನ್ನು ಎಲ್ಲ ಕುಡಿಯೋ ನೀರಿಗೆಲ್ಲ ಇದೆಯಾ ಅವ್ರಿಗೆ ಮಕ್ಕಳಿಗೆ, ಅವೆಲ್ಲ ಏನಾದರೂ ಇದ್ದರೆ ಅದನ್ನು ಈ ಕಾಮಗಾರಿ ಲಿಸ್ಟಲ್ಲೇ ಬರ್ಸ್ಬಿಡಿ ಫಸ್ಟಾಗಿ. ಹಾಂ, ಅದೇ ಅಲ್ಲಿ ಬರ್ಸ್ಬಿಡಿ ಅವ್ರ ಹತ್ರ.
ಹೇಳ್ತೀನಿ, ಯಾವುದು ಬಿಟ್ಟು ಹೋಗಿದೆ ಅದನ್ನು ನೀವು ಹೇಳಿದ್ರೆ ಬರ್ಕೊಳ್ತೀನಿ, ಬರ್ಕೊಂಡು ಅದಕ್ಕೆ ನಾವು ಅಳವಡಿಸ್ಕೊತೀವಿ. ಕರ್ಕನಹಳ್ಳಿ ಗ್ರಾಮದ ಅಂಗನವಾಡಿ ಶಿಥಿಲವಾಗಿದ್ದು ಹೊಸದಾಗಿ ನಿರ್ಮಾಣ ಮಾಡುವ ಕಾಮಗಾರಿ ಅಂದರೆ ಅದು ದುರಸ್ತಿ ಮಾಡೋ ಕಾಮಗಾರಿಗೆ ಹಾಕ್ಕೊಂಡಿದ್ವಿ. ಹಂಗ ಇದ್ರದ್ದು ಕರ್ಕನಹಳ್ಳಿದು ಎರಡು ಲಕ್ಷ ರೂಪಾಯಿ. ಕರ್ಕನಹಳ್ಳಿ ಗ್ರಾಮದ ಪೊಲೀಸ್ ಪ್ರಭಾಕರ್ ಮನೆಯಿಂದ ಸಿದ್ದೇಗೌಡರ ಮನೆಯವರೆಗೆ ಸಿ ಸಿ ರಸ್ತೆ ನಿರ್ಮಾಣ ಕಾಮಗಾರಿ ಐದು ಲಕ್ಷ. ಕರ್ಕನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟಡವನ್ನು ದುರಸ್ತಿ ಕಾಮಗಾರಿ ಎರಡು ಲಕ್ಷ. ಈರಪ್ಪನಕೊಪ್ಪಲು ಗ್ರಾಮದ ಅಂಗನವಾಡಿ ಕಟ್ಟಡ ದುರಸ್ತಿ ಕಾಮಗಾರಿ ಒಂದೂವರೆ ಲಕ್ಷ. ಈರಪ್ಪನಕೊಪ್ಪಲು ಲಲಿತಮ್ಮ ಪುಟ್ಟಣ್ಣಯ್ಯರವರ ಜಮೀನಲ್ಲಿ ರೇಷ್ಮೆ ಬೆಳೆ, ಅದು ನಮಗೆ ಬರಲ್ಲ, ಅದು ಅದು ಇದಕ್ಕೆ ಸೇರಿಸ್ಕೊತೀವಿ.
ಹಾಂ ಸರ್, ಹ್ಞೂ
ಈರಪ್ಪನಕೊಪ್ಪಲು ಕೆರೆ ಏರಿಯಿಂದ ಹಾಲಿನ ಡೈರಿವರೆಗೆ ಕ್ಲೀನಿಂಗ್ ಮಾಡಿಸೋದು ಒಂದು ಲಕ್ಷ. ಈರಪ್ಪನಕೊಪ್ಪಲ ಚಿಕ್ಕಳದಿಂದ ಸಂತೋಷ್ ಬಡಾವಣೆಯವರೆಗೆ ಎರಡು ಕಡೆ ಗುಂಡಿ ಮುಚ್ಚಿಸೋದು ಐವತ್ತು ಸಾವಿರ ರೂಪಾಯಿ. ಈರಪ್ಪನಕೊಪ್ಪಲು ಗ್ರಾಮದ ಕುಂಟಪ್ಪ ಶಿವಣ್ಣ ಮನೆಯಿಂದ ಸ್ಮಶಾನದವರೆಗೆ ಜಂಗಲ್ ಕಟಿಂಗು ಫ್ರೆಂಚ್ ಕಾಮಗಾರಿ ಹತ್ತು ಸಾವಿರ ರೂಪಾಯಿ. ಈರಪ್ಪನಕೊಪ್ಪಲು ಗ್ರಾಮದ ದೇವಸ್ಥಾನಕ್ಕೆ ಹೈಮಾಸ್ಟ್ ಲೈಟ್ ಅಳವಡಿಕೆ ಕಾಮಗಾರಿ ಒಂದೂವರೆ ಲಕ್ಷ. ಹಳೆ ಕಪ್ಪು ಹಳೆ ಕಾಮಕೊಪ್ಪಲು ಗ್ರಾಮದ ಸುತ್ತ ಸ್ವಚ್ಛತೆ ಮಾಡೋ ಕಾಮಗಾರಿ ಐದು ಲಕ್ಷ ರೂಪಾಯಿ. ಹಳೆ ಕಾಮಕೊಪ್ಪಲು ಗ್ರಾಮದ ಕೃಷ್ಣ ಅವರ ಮನೆಯಿಂದ ಲೇಟ್ ಮಾದೇಗೌಡರ ಮನೆಯವರೆಗೆ ಸಿ ಸಿ ರಸ್ತೆ ಕಾಮಗಾರಿ ಐದು ಲಕ್ಷ ರೂಪಾಯಿ. ಹಳೆ ಕಾಮಕೊಪ್ಪಲು ಗ್ರಾಮದ ಜಯರಾಮ ಮನೆಯಿಂದ ಕೃಷ್ಣರವ್ರ ಮನೆಯವರೆಗೆ ಚರಂಡಿ ಕಾಮಗಾರಿ ಐದು ಲಕ್ಷ ರೂಪಾಯಿ. ಹಳೆ ಕಾಮಕೊಪ್ಪಲು ಗ್ರಾಮದ ದೊಡ್ಡೇಗೌಡರ ಮನೆಯಿಂದ ಮಾದೇವ ಮನೆಯವರೆಗೆ ಸಿ ಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಚಿಕ್ಕೇಗೌಡನಕೊಪ್ಪಲು ಗ್ರಾಮದ ಎರಡನೇ ಬ್ಲಾಕ್ ಗಂಗಾಧರ್ ಅವ್ರ ಮನೆಯಿಂದ ಕರ್ಗಮ್ಮನ ಮನೆಯವರೆಗೆ ಚರಂಡಿ ನಿರ್ಮಾಣ ಐದು ಲಕ್ಷ. ಚಿಕ್ಕೇಗೌಡನಕೊಪ್ಪಲು ಗ್ರಾಮ ಇಡಿಕೆ ಹಿರೇಗೌಡರ ಮನೆಯಿಂದ ಬೋರ್ಲಿಂಗೇಗೌಡರ ಮನೆಯವರೆಗೆ ವಿದ್ಯುತ್ ಕಂಬ ಅಳವಡಿಸೋದು ಎರಡು ಲಕ್ಷ. ಚಿಕ್ಕೇಗೌಡನಕೊಪ್ಪಲು ಗ್ರಾಮದ ಹಿರೇಗೌಡರ ಮನೆ ಹತ್ರ ಡೆಕ್ ನಿರ್ಮಾಣ ಎರಡು ಲಕ್ಷ. ಭದ್ರಗೌಡನಕೊಪ್ಪಲು ಗ್ರಾಮದ ಚಿಕ್ಕತಾಯಮ್ಮರವ್ರ ಮನೆಯಿಂದ ಬಸವರಾಜರವ್ರ ಮನೆಯವರೆಗೆ ಚರಂಡಿ ನಿರ್ಮಾಣ ಐದು ಲಕ್ಷ. ಭದ್ರಗೌಡನಕೊಪ್ಪಲು ಗ್ರಾಮದ ರಾಮ ಮಂದಿರದಿಂದ ಶೇಖರ್ ಮನೆಯವರೆಗೆ ಚರಂಡಿ ನಿರ್ಮಾಣ ಮೂರು ಲಕ್ಷ. ಭದ್ರಗೌಡನಕೊಪ್ಪಲು ಗ್ರಾಮದ ರಾಮ ಮಂದಿರದಿಂದ ಬೆಟ್ಟಪ್ಪರವ್ರ ಮನೆಯವರೆಗೆ ಸಿ ಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಭದ್ರಗೌಡನಕೊಪ್ಪಲು ಗ್ರಾಮದ ರಾಮ ಮಂದಿರದಿಂದ ಬಸವರಾಜವರ ಮನೆಯವರೆಗೆ ಸಿ ಸಿ ರಸ್ತೆ ಕಾಮಗಾರಿ ಮೂರು ಲಕ್ಷ. ಲಿಂಗದೂರು ಕೊಪ್ಪಳು ಗ್ರಾಮದ ವಾಟರ್ ಮ್ಯಾನ್ ವಾಸುದೇವರ ಮನೆಯಿಂದ ನಾಗೇಶ್ವರವರ ಮನೆಯವರೆಗೆ, ಅಂದರೆ ನಿವೇಶನದವರೆಗೆ ಚರಂಡಿ ನಿರ್ಮಾಣ ಕಾಮಗಾರಿ ಐದು ಲಕ್ಷ. ಲಿಂಗದೂರು ಕೊಪ್ಪಳು ಗ್ರಾಮದ ಬಳೆಯಮ್ಮನ ಮನೆಯಿಂದ ಜಗಾವ್ರ ಮನೆ ಮಾರ್ಗವಾಗಿ ಚರಂಡಿ ನಿರ್ಮಾಣ ಕಾಮಗಾರಿ ಐದು ಲಕ್ಷ. ಲಿಂಗದೂರು ಕೊಪ್ಪಳು ಗ್ರಾಮದ ಗೇಟ್ ಹತ್ತಿರ ಹೈಮಾಸ್ಕ್ ಲೈಟ್ ಅಳವಡಿಸುವ ಕಾಮಗಾರಿ ಒಂದೂವರೆ ಲಕ್ಷ. ಲಿಂಗದೂರು ಕೊಪ್ಪಳು ಗ್ರಾಮದ ಟವರಿಂದ ಲಕ್ಷ್ಮಣರವರ ಮನೆಯವರೆಗೆ ಸಿ ಸಿ ರಸ್ತೆ ನಿರ್ಮಾಣ ಕಾಮಗಾರಿ ಐದು ಲಕ್ಷ. ಮೈದ್ನಳ್ಳಿ ಗ್ರಾಮದ ನೀರಿನ ಟ್ಯಾಂಕ್ ಸುತ್ತ ನೀರಿನ ಟ್ಯಾಂಕ್ ಹತ್ತಿರ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಐದು ಲಕ್ಷ. ಮೈದ್ನಳ್ಳಿ ಗ್ರಾಮದ ಸಂಪ್ಗೆ ಮೋಟಾರ್ ಅಳವಡಿಸುವ ಕಾಮಗಾರಿ ಐದು ಲಕ್ಷ. ಮೈದ್ನಳ್ಳಿ ಗ್ರಾಮದ ಸಂಪ್ ಹತ್ತಿರ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಐದು ಲಕ್ಷ. ಮೈದ್ನಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ಹೊಸದಾಗಿ ಕೊರೆದಿರುವ ಬೋರ್ವೆಲ್ಗೆ ಮೋಟಾರ್ ಅಳವಡಿಸಿ ಪೈಪ್ಲೈನ್ ಕಾಮಗಾರಿ ಮೂರು ಲಕ್ಷ. ಮೇಗಳಾಪುರ ಗ್ರಾಮದ ನಾಗರಾಜ್ ಅವರ ಮನೆಯಿಂದ ಪುಟ್ಲಿಂಗಪ್ಪನ ಮನೆಯವರೆಗೆ ರಸ್ತೆ ಕಾಮಗಾರಿ ಮೂರು ಲಕ್ಷ. ಮೇಗಳಾಪುರ ಗ್ರಾಮದ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಸೀಟ್ ಮತ್ತು ಗ್ರಿಲ್ ಅಳವಡಿಸುವ ಕಾಮಗಾರಿ ನಾಲ್ಕು ಲಕ್ಷ. ಮೇಗಳಾಪುರ ಗ್ರಾಮದ ಮಲ್ಲಿಕಾರ್ಜುನ ಸ್ವಾಮಿ ಮನೆ ಹತ್ತಿರ ಚರಂಡಿ ನಿರ್ಮಾಣ ಕಾಮಗಾರಿ ನಾಲ್ಕು ಲಕ್ಷ. ಮೇಗಳಾಪುರ ಗ್ರಾಮದ ಸರ್ಕಾರಿ ಶಾಲೆ ಹತ್ತಿರ ಸರ್ಕಲ್ನಲ್ಲಿ ಹೈಮಾಸ್ ಲೈಟ್ ಅಳವಡಿಸುವ ಕಾಮಗಾರಿ ಒಂದೂವರೆ ಲಕ್ಷ. ಮೇ ಮೇಗಳಾಪುರ ಗ್ರಾಮದಲ್ಲಿ ಸಂಪ್ ನಿರ್ಮಾಣ ಕಾಮಗಾರಿ ಐದು ಲಕ್ಷ. ಮೇಗಳಾಪುರ ಗ್ರಾಮದ ರಾಮಂದಿರದಿಂದ ದಳ್ಳಾಳಿ ಮಾದೇವರ ಮನೆಯವರೆಗೆ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಐದು ಲಕ್ಷ. ಮೇಗಳಾಪುರ ಗ್ರಾಮದ ರಾಮಂದಿರದಿಂದ ವೆಂಕಟೇಶ್ವರವರ ಮನೆಯವರೆಗೆ ಸಿಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಮೇಗಳಾಪುರ ಗ್ರಾಮ ಸಿದ್ದಯ್ಯನ ಮನೆಯಿಂದ ಮಹೇಶ್ ಮನೆಯವರೆಗೆ ಸಿಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಮೇಗಳಾಪುರ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸೋಲಾರ್ ಹೈಮಾಸ್ಕ್ ಲೈಟ್ ನಿರ್ಮಾಣ ಮೂರು ಲಕ್ಷ. ಮೇಗಳಾಪುರ ಗ್ರಾಮದ ಮಾಜಿ ಮೆಂಬರ್ ಕುಮಾರಣ್ಣನ ಮನೆಯಿಂದ ಸಾವುಕಾರ ಸಾವುಕಾರಣ್ಣನ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಐದು ಲಕ್ಷ. ಮೇಗಳಾಪುರ ಗ್ರಾಮದ ಗೌರಮ್ಮನ ಬಸವಣ್ಣನ ಮನೆ ಜಮೀನಿಂದ ಚೇತೂರವರ ಜಮೀನವರೆಗೆ ಒಳಚರಂಡಿ ನಿರ್ಮಾಣ ಕಾಮಗಾರಿ ಮೂರು ಲಕ್ಷ. ಮೇಗಳಾಪುರ ಗ್ರಾಮದ ಪರಿಶಿಷ್ಟ ಜಾತಿ ಸ್ಮಶಾನದಲ್ಲಿ ಬೋರ್ವೆಲ್ ಕೊರೆಸಿರುವ ಕಾಮ್ ಕೊರೆಸುವ ಕಾಮಗಾರಿ ಮೂರು ಲಕ್ಷ. ಮೇಗಳಾಪುರ ಗ್ರಾಮದಲ್ಲಿ ಹೊಸದಾಗಿ ಕೊರೆದು ಬೋರ್ವೆಲ್ನಿಂದ ನೀರಿನ ಟ್ಯಾಂಕಿನವರೆಗೆ ಪೈಪ್ಲೈನ್ ಕಾಮಗಾರಿ ಮೂರು ಲಕ್ಷ. ಇಲವಾಲ ಗ್ರಾಮದ ಸುದರ್ಶನ ಮನೆಯಿಂದ ಕೆ ಬಿ ಕಾಂಪೌಂಡ್ವರೆಗೆ ಚರಂಡಿ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮದ ಬಸವರಾಜ ಮನೆಯಿಂದ ಬಿಳಿಗಿರಿ ರಂಗನಾಯಕರವರ ಮನೆಯವರೆಗೆ ಚರಂಡಿ ಕಾಮಗಾರಿ ಮುಂದುವರೆದ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮ ಪೈಪ್ ಫ್ಯಾಕ್ಟ್ರಿ ಮುಖ್ಯ ರಸ್ತೆಯಿಂದ ಪುಟ್ಚೆಲ್ವರು ಕೆ ಆರ್ ಎಸ್ ಮುಖ್ಯ ರಸ್ತೆಯವರೆಗೆ ರಸ್ತೆ ಕಾಮಗಾರಿ ಮುಂದುವರೆದ ಕಾಮಗಾರಿ ಅದು ಅರ್ಧ ಆಗಿದೆ, ಅದಕ್ಕೆ ನಾಲ್ಕು ಲಕ್ಷ. ಇಲವಾಲ ಗ್ರಾಮದ ಆಸ್ಪತ್ರೆ ಕಾಂಪೌಂಡ್ನಿಂದ ಸುಂದರ್ ಪೂಜಾರಿ ಮನೆಯವರೆಗೆ ಚರಂಡಿ ಕಾಮಗಾರಿ ನಾಲ್ಕು ಲಕ್ಷ. ಇಲವಾಲ ಗ್ರಾಮದ ಮಂಗಳ ನಾಗೇಶ್ವರ ಮನೆಯಿಂದ ಮೀಸರಾಜಣ್ಣವರ ಮನೆಯವರೆಗೆ ಇದು ಸಿ ಸಿ ಕಾಮಗಾರಿ ಅಲ್ಲೇ ಮಾಡ ಮಾಡಾಗಿದೆ, ಮೊದಲು ಗ್ರಾಮ ಸಭೆಯಲ್ಲಿ ಬರೆದಾಗಿ ಪೂರ್ಣ ಆಗಿದೆ ಇದು. ಇಲವಾಲ ಗ್ರಾಮದ ನಂಜುಂಡೇಗೌಡರ ಮನೆಯಿಂದ ಟಿಪ್ ಟಾಪ್ ನಾಗರಾಜ್ ಅವರ ಮನೆ ತನಕ ಸಿ ಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮದ ಮಂಜುಳಾ ಸುಖೇಶ್ವರವರ ಮನೆಯಿಂದ ಈರಪ್ಪನಕೊಪ್ಪಲು ಪುಟ್ಟಣ್ಣವರ ಮನೆಯವರೆಗೆ ಚರಂಡಿ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮದ ಲೋಕೇಶ್ವರ ಮನೆಯಿಂದ ಹನುಮಂತೇಗೌಡರ ಮನೆಯವರೆಗೆ ಚರಂಡಿ ಕಾಮಗಾರಿ ಮೂರು ಲಕ್ಷ. ಇಲವಾಲ ಗ್ರಾಮ ಸುದರ್ಶನ್ ಮನೆಯಿಂದ ಕೆ ಬಿ ಕಾಂಪೌಂಡ್ ಕಾಂಪೌಂಡ್ ಹಾಗೂ ಮುಖ್ಯ ರಸ್ತೆವರೆಗೆ ಸಿ ಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮ ಅರುಣಾಚಲ ಅವರ ಮನೆಯಿಂದ ಅಕ್ಕಿಪಟ್ಟಣ ಮನೆಯವರೆಗೆ ಸಿ ಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮ ದೊಡ್ಡಿ ಬೀದಿ ವೆಂಕಟೇಗೌಡ ಕುಮಾರನ ಮನೆಯಿಂದ ರೆವಿನ್ಯೂ ಆಫೀಸರ್ವರೆಗೆ ಸಿ ಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮದ ನಾಯಕರ ಬೀದಿ ರಾಮಮಂದಿರದಿಂದ ಸಂಬಗೌಡರ ಮನೆಯವರೆಗೆ ಸಿ ಸಿ ರಸ್ತೆ ಕಾಮಗಾರಿ ಐದು ಲಕ್ಷ.
ಇಲವಾಲ ಗ್ರಾಮದ ವೆಂಕಟೇಶ್ ಮನೆಯಿಂದ ಆಟೋ ಶ್ರೀನಿವಾಸ ಮನೆಯವರೆಗೆ ಚರಂಡಿ ನಿರ್ಮಾಣ ಐದು ಲಕ್ಷ. ಇಲವಾಲ ಗ್ರಾಮ ಕಲ್ಯಾಣ ಮಂಟಪದ ಕಾಂಪೌಂಡ್ನಿಂದ ಹಳೆ ಕೆನರಾ ಬ್ಯಾಂಕ್ವರೆಗೆ ಕಾಂಪೌಂಡ್ವರೆಗೆ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಐದು ಲಕ್ಷ. ಇಲವಾಲ ಈರಪ್ಪನಕೊಪ್ಪಲು ಇಲವಾಲ ಗ್ರಾಮದ ಈರಪ್ಪನಕೊಪ್ಪಲು ಪುಟ್ಟಣ್ಣ ನಿವೇಶನದಿಂದ ಪುರುಷೋತ್ತಮ ಮನೆಯವರೆಗೆ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮದ ಶೇಷಾದ್ರಿ ಮನೆಯಿಂದ ಪಳಂಗಪ್ಪನ ಮನೆಯವರೆಗೆ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಐದು ಲಕ್ಷ. ಇಲವಾಲ ಪರಿಶಿಷ್ಟ ಪಂಗಡ ಸ್ಮಶಾನಕ್ಕೆ ಹೊಸದಾಗಿ ಕೊಳವೆ ಬಾವಿ ಕೊರೆಸುವ ಕಾಮಗಾರಿ ಮೂರು ಲಕ್ಷ. ಇಲವಾಲ ಗ್ರಾಮದ ಇರಗಪ್ಪನ ದಿನೇಶನ ಮನೆಯಿಂದ ಕಾಕನ ಅಂಗಡಿವರೆಗೆ ಸಿಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮ ಶಿವಲಿಂಗನ ಮನೆಯಿಂದ ನಾಗರಾಜ್ ದಾಸಯ್ಯನ ಮನೆಯವರೆಗೆ ಸಿಸಿ ರಸ್ತೆ ಕಾಮಗಾರಿ ನಾಲ್ಕು ಲಕ್ಷ. ಇಲವಾಲ ಗ್ರಾಮದ ನಾಗವಾಲ ಮುಖ್ಯ ರಸ್ತೆಯಿಂದ ಸರಗೂರವರ ಮನೆಯವರೆಗೆ ಚರಂಡಿ ಕಾಮಗಾರಿ ಮೂರು ಲಕ್ಷ. ಇಲವಾಲ ಗ್ರಾಮದ ಮಾಸ್ಟರ್ ಚಿಕ್ಕೇಗೌಡರ ಮನೆಯಿಂದ ಶಿವಣ್ಣ ಮನೆಯವರೆಗೆ ಚರಂಡಿ ಮತ್ತು ಸಿಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮದ ಚಿದಾನಂದ ಮನೆಯಿಂದ ಕುಂಬಾರಗುಂಡಿ ದೊಡ್ಡಮೂರಿವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹತ್ತು ಲಕ್ಷ. ಇಲವಾಲ ಗ್ರಾಮದ ಶಶಿಯವರ ಮನೆಯಿಂದ ರತ್ನಳ್ಳಿ ಸತೀಶ್ ಅವರ ಮನೆಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮದ ಮೊಹಮ್ಮದ್ ಶರೀಫ್ ಮನೆಯಿಂದ ಬೋರೇನ್ ಸ್ವಾಮಿ ನಿವೇಶನವರ ರಸ್ತೆ ಅಭಿವೃದ್ಧಿ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮದ ಸ್ಟುಡಿಯೋ ಮಂಜೂರವರ ಮನೆಯಿಂದ ರತ್ನಮ್ಮನ ಮನೆಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮದ ಉಟ್ಕಳಿ ಕೆ ಬಿ ನಾಗೇಗೌಡರ ಮನೆಯಿಂದ ಜಯರಾಮೇಗೌಡರ ಮನೆಯವರೆಗೆ ಚರಂಡಿ ಕಾಮಗಾರಿ ಐದು ಲಕ್ಷ. ಇಲವಾಲ ಗ್ರಾಮ ಪರಿಶಿಷ್ಟ ಪಂಗಡದ ಸ್ಮಶಾನ ಕಾಂಪೌಂಡ್ ವಾಲ್ ಮತ್ತು ಅಭಿವೃದ್ಧಿ ಕಾಮಗಾರಿ ಇಪ್ಪತ್ತೈದು ಲಕ್ಷ. ಈರಪ್ಪನಕೊಪ್ಪಲು ಗ್ರಾಮದ ಬೇಕರಿ ಬೇಕರಿ ಪುಟ್ಟಣ್ಣನ ಮನೆಯಿಂದ ಬಸವರಾಜ್ ಅವರ ಮನೆಯವರೆಗೆ ಮುಂದುವರೆದ ಕಾಮಗಾರಿ ಐದು ಲಕ್ಷ. ಲಿಂಗದೂರ್ಕೊಪ್ಪಲು ಗ್ರಾಮದ ಜೋಡಿ ಮಾರಮ್ಮ ದೇವಸ್ಥಾನದ ಮುಖ್ಯ ರಸ್ತೆಯಿಂದ ಮಾದೇವಣ್ಣನ ಮನೆಯವರೆಗೆ ಚರಂಡಿ ಕಾಮಗಾರಿ ಐದು ಲಕ್ಷ. ಲಿಂಗದೂರ್ಕೊಪ್ಪಲು ಗ್ರಾಮದ ಮಾದೇವಣ್ಣನ ಮನೆಯಿಂದ ಲಿಂಗದೂರ್ಕೊಪ್ಪಲು ಗ್ರಾಮದ ರಸ್ತೆಯವರೆಗೆ ಚರಂಡಿ ಕಾಮಗಾರಿ ಐದು ಲಕ್ಷ. ಈರಪ್ಪನಕೊಪ್ಪಲು ಕುಂಟಪ್ಪನ ಶಿವಣ್ಣ ಮನೆಯಿಂದ ನೀರಿನ ತೊಟ್ಟಿವರೆಗೆ ಸಿಸಿ ರಸ್ತೆ ಕಾಮಗಾರಿ ಐದು ಲಕ್ಷ. ಈರಪ್ಪನಕೊಪ್ಪಲು ಗ್ರಾಮದ ಕರ್ಕನಹಳ್ಳಿಗೆ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಇಪ್ಪತ್ತೈದು ಲಕ್ಷ. ಈರಪ್ಪನಕೊಪ್ಪಲು ಗ್ರಾಮದ ಹಾಲಿನ ಡೈರಿಯಿಂದ ಕೆರೆ ಬಾವಿವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹತ್ತು ಲಕ್ಷ. ಅದರ ಜೊತೆಗೆ ಈಗ ಬರ್ಕೊಂಡಿದ್ದೀವಿ. ಚಿಕ್ಕೇಗೌಡನಕೊಪ್ಪಲು ಗ್ರಾಮದ ಸರ್ಕಾರಿ ಶಾಲೆ ಮುಂಭಾಗ ರಸ್ತೆ ಅಭಿವೃದ್ಧಿ ಹಿಂಭಾಗದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಐದು ಲಕ್ಷ. ಕರ್ಕನಹಳ್ಳಿ ಗ್ರಾಮದ ಶಾಲಾ ಅಭಿವೃ ಶಾಲಾವರಣ ಅಭಿವೃದ್ಧಿ ಕಾಮಗಾರಿ ಐದು ಲಕ್ಷ. ಎಲ್ಲ ಶಾಲೆಗಳದ್ದು ಬರ್ಕೊಂಡಿದ್ದೀವಿ. ಕರ್ಕನಹಳ್ಳಿ, ಹಳೆ ಕಾಮಕೊಪ್ಪಲು, ಇಲವಾಲ ಹೈಸ್ಕೂಲು, ಇಲವಾಲ ಸರ್ಕಾರಿ ಪ್ರಾಥಮಿಕ ಶಾಲೆ, ಲಿಂಗದೂರ್ಕೊಪ್ಪಲು, ಚಿಕ್ಕೇಗೌಡನಕೊಪ್ಪಲು, ಮೈದ್ನಹಳ್ಳಿ ಇಷ್ಟು ಗ್ರಾಮದ ಶಾಲೆಗಳು ಅಭಿವೃದ್ಧಿ ಕ ಒಳಗಡೆ ಆವರಣ ಅಭಿವೃದ್ಧಿ ಪಡಿಸೋದಕ್ಕೆ ಆ ಒಂದು ಇಲವಾಲ ಹೈಸ್ಕೂಲ್ಗೆ ಹತ್ತು ಲಕ್ಷ ಹಾಕೊಂಡಿದ್ವಿ. ಬಾಕಿಗೆಲ್ಲ ಐದೈದು ಲಕ್ಷ ಹಾಕೊಂಡಿದ್ವಿ. ಮೈದ್ನಹಳ್ಳಿಗೆ ಹತ್ತು ಲಕ್ಷ ಆಗಿದೆ. ಇಲವಾಲ ಗ್ರಾಮದ ದೊಡ್ಡನಿಂಗಯ್ಯನ ಮನೆ ಹತ್ರ ಇರುವ ನೀರಿನ ಟ್ಯಾಂಕ್ ಕಾಂಪೌಂಡ್ ನಿರ್ಮಾಣ ಐದು ಲಕ್ಷ. ಇಲವಾಲ ಗ್ರಾಮದ ಹಳೆಯ ಟ್ಯಾಂಕ್ ದುರಸ್ತಿ ಕಾಮಗಾರಿ ಮೂರು ಲಕ್ಷ. ಮೇಗಳಪುರ ಗ್ರಾಮದ ಟ್ಯಾಂಕ್ ಹತ್ರ ಕಾಂಪೌಂಡ್ ನಿರ್ಮಾಣ ನಾಲ್ಕು ಲಕ್ಷ. ಮೈದ್ನಹಳ್ಳಿ ಗ್ರಾಮದ ಟ್ಯಾಂಕ್ ಹತ್ರ ಕಾಂಪೌಂಡ್ ನಿರ್ಮಾಣ ನಾಲ್ಕು ಲಕ್ಷ. ಹಳೆ ಕಾಮಕೊಪ್ಪಲು ಗ್ರಾಮದ ಟ್ಯಾಂಕ್ ಹತ್ರ ಕಾಂಪೌಂಡ್ ನಿರ್ಮಾಣ ನಾಲ್ಕು ಲಕ್ಷ. ವೀರಪ್ಪನಕೊಪ್ಪಲು ಗ್ರಾಮದ ನೀರಿನ ಟ್ಯಾಂಕ್ ಹತ್ರ ಕಾಂಪೌಂಡ್ ನಿರ್ಮಾಣ ನಾಲ್ಕು ಲಕ್ಷ. ಹಳೆ ಕಾಮಕೊಪ್ಪಲದ I Kamakopplu ಗ್ರಾಮದ I T C ಫ್ಯಾಕ್ಟ್ರಿಯಿಂದ ನೀರಿನ ಟ್ಯಾಂಕಿನವರೆಗೆ ಸಿದ್ದೇಗೌಡರ ಮನೆಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹತ್ತು ಲಕ್ಷ. ಇಷ್ಟು ಬರ್ಕೊಂಡಿದ್ದೀವಿ. ಇದರಲ್ಲಿ ಯಾವ್ದಾದ್ರು ಬಿಟ್ಟೋಗಿರುವಂಥ ಕಾಮಗಾರಿಗಳು ಏನಾದ್ರು ಇದ್ದರೆ ನೀವು ಹೇಳಿದ್ರೆ ಈಗ ಬರ್ಕೊಂಡು ನಾವು ಅಳವಡಿಸ್ತೀವಿ.
ಸರ್, ಭದ್ರೇಗೌಡನ ಕೊಪ್ಪಲು.
ನಮ್ಮ ಅಂಗನವಾಡಿ ಹಳೆ ಕಮ್ಮಕೊಪ್ಲ ಅಂಗನವಾಡಿ ಬರ್ಕೊಳ್ಳಿ ಫಸ್ಟ್ ಬಿದ್ದೋಗಂಗೆ
ಭದ್ರೇಗೌಡನ ಕೊಪ್ಪಲು.
ನಮ್ಮ ಚಿಕ್ಕೇಗೌಡನ ಕೊಪ್ಪದ ಬರ್ಕೊಡು.
ಈ ಸಂಪು ಮತ್ತೆ ರಿಪೇರಿ.
ರತ್ನಮ್ಮ ನಗರ, ಚಿಕ್ಕೇಗೌಡನ ಕೊಪ್ಪಲು, ಬಣ್ಣ.
ಹೊಸ ಅಂಗನವಾಡಿ ಸರ್, ಹೊಸ ಅಂಗನವಾಡಿಗೆ ನಾವು ಹತ್ತು ಲಕ್ಷ ಕೊಟ್ಟು ಕಾಮಗಾರಿ ಮಾಡ್ಸಾಗದೆ ಸರ್. ಈಗ ಅದು ಕಾಂಪೌಂಡ್ ನಿರ್ಮಾಣಕ್ಕೆ ಈಗ ಸೇರ್ಸ್ಕೊತೀವಿ. ಕಾಂಪೌಂಡ್ ನಿರ್ಮಾಣ
ಯಾಕೆ ಅದು ಓಪನ್ ಆಗಿಲ್ವಾ?
ಇಲ್ಲ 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 ಸರ್, ಕೆಲಸ ನಡೀತಾ ಐತೆ. ಈಗ ಹತ್ತು ಲಕ್ಷ ಹಾಕಿದ್ರು ಸರ್, ಹತ್ತು ಲಕ್ಷ ಕೆಲಸ ಮಾಡಿದ್ದಾರೆ. ಇನ್ನು ಅದು ಕಾಂಪೌಂಡ್ ಮತ್ತೆ ಒಳಗಡೆ ಇನ್ನು ಎಲೆಕ್ಟ್ರಿಷನ್ ಮತ್ತೆ ಇದೆಲ್ಲ ಮಾಡಬೇಕು. ಅದಕ್ಕೆ ಈಗ ಹಾಕೊಂಡು ಈಗ ಬರ್ಕತ್ತೀವಿ ಸರ್.
ಎಲ್ಲ ಹಾಕೊಂಡಿದ್ದೀರಾ? ಅದನ್ನ ಫಸ್ಟ್ ಬರ್ಕೋಬೇಕ್ರಿ.
ಬರ್ಕತ್ತೀವಿ, ಬರ್ಕತ್ತೀವಿ.
ಯಾವ್ದಾದ್ರು ಚರಂಡಿ
ಸರ್, ಕೆಲಸ ನಡೀತಾ ಐತಿ. ಇದು ಬರ್ದಾಗ
ಕರೆಕ್ಟಪ್ಪ, ಅದು ಮುಗ್ದಿಲ್ಲಲ್ಲ.
ಮಗ್ದಿಲ್ಲ, ಈಗ ಹಾಕೊಂಡು ಈಗ ಸೇರ್ಸ್ಕೊತೀವಿ.
ಫಸ್ಟ್ ಪ್ರಿಫರೆನ್ಸ್ ಅದಕ್ಕೆ ಕೊಡಿ. ಫಸ್ಟ್ ಪ್ರಿಫರೆನ್ಸು ಶಾಲೆಗಳು ಯಾವ್ದಾದ್ರು ಅರ್ಧ ಬರ್ಧ ಆಗಿರುವಂಥ ಕಾಮಗಾರಿಗಳು.
ಈಗ ಬರ್ಕತ್ತೀವಿ ಸರ್.
ಯಾಕೆ ಗೊತ್ತಾ? ನೀವು ಆ, ನೀವು ಬಿಲ್ಡಿಂಗ್ ಕಟ್ಬಿಟ್ಟು ಪೇಂಟ್ ಮಾಡಲಿಲ್ಲ, ಕಾಂಪೌಂಡ್ ಮಾಡಲಿಲ್ಲ, ಡೋರ್ ಹಾಕಿಲ್ಲ ಅಂದ್ರೆ ಪ್ರಯೋಜನ ಏನು? ಫಸ್ಟ್ ಪ್ರಿಫರೆನ್ಸ್ ಅದನ್ನ ಮಾಡಿ ಅಂತವು.
ಹೈಸ್ಕೂಲ್ ಕಾಂಪೌಂಡು ಎತ್ತಿಸೋದು.
ಅದೇ ಅಭಿವೃದ್ಧಿ ಕಾಮಗಾರಿ ಅಂತ ಬರ್ಕೊಂಡಿದೀವಿ ಸರ್. ಅದಕ್ಕೇನೆ ಈಗ ಇಪ್ಪತ್ತೈದು ಲಕ್ಷ ಹತ್ತು ಲಕ್ಷ ಹಾಕೊಂಡಿದೀವಿ ಅದನ್ನ. ಅದಕ್ಕೆ ಅಭಿವೃದ್ಧಿ ಕಾಮಗಾರಿ ಅಂತ ಹಾಕೊಂಡಿರೋದು ಅದಕ್ಕೆ ಸರ್.
ಸರ್, ಏನಂದ್ರೆ ಅಲ್ಲಿ ಹೆಣ್ಮಕ್ಳಿಗೆ ಕೈ ತೊಳೆಯಕ್ಕೆ ಕೊಡಲ್ವಂತೆ ಸರ್.
ಎಲ್ಲಿ?
ಹೈಸ್ಕೂಲಲ್ಲಿ ಅದೇ
ವಾಶ್ರೂಮ್ಗೂ ಬಿಡಲ್ಲ, ನೀರು ಬರಲ್ಲ ಸರಿಯಾಗಿ ಅಂತ ಹುಡುಗರು.
ಕೈ ತೊಳ್ಕೊಳಕ್ಕೆ ಒಂದು ಜಾಗನೇ ಕೊಡಲ್ಲ. ಹೆಣ್ಮಕ್ಳು ಮಾತ್ರ ಕೈ ತೊಳ್ಕೊಳಕ್ಕೆ ಸರ್. ಅಲ್ಲಿ ರಸ್ತೆ ದಂಡಿ ಇರೋದ್ರಿಂದ ಬರೀ ಹೆಣ್ಮಕ್ಳು ಮಾತ್ರ ಕೈ ತೊಳ್ಕೊಳಕ್ಕೆ.
ಈಗ ಬೇಕಾದಷ್ಟು ಅವಲ್ಲ ವಾಶ್ರೂಮ್ಗಳಲ್ಲಿ.
ಸರ್, ಲಾಕ್ ಮಾಡ್ಕೋತಾರೆ ಅಂತ ನೀರು ಸರಿಯಾಗಿ ಬರಲ್ಲ, ವಾಶ್ರೂಮ್ಗೆ ಹೋಗಲೇ ಬಿಡಲ್ವಂತೆ.
ಅದೇ ಕಂಪ್ಲೇಂಟ್ ಮಾಡ್ತಾರೆ ಸರ್. ಸರ್, ಒಂಚೂರು ಇದು ಮಾಡ್ಕೊಡಿ.
ಎಲ್ಲಿ?
High school sir.
ಹೈಸ್ಕೂಲಲ್ಲಿ.
ನಾನು
ವಾಶ್ರೂಮ್ಗೆ ಹೋಗಕ್ಕೆ ಬಿಡಲ್ಲ ಬೀಗ.
ಸಿಕ್ಕಾಪಟ್ಟೆ ದೊಡ್ಡ ಶಾಲೆ. ಅಲ್ಲಿ ಏನಾಗುತ್ತೆ, ಈ ಸ್ಕೂಲ್ ಬಿಟ್ಟು ಮಕ್ಳು ಹೆಣ್ಮಕ್ಳು ಹೋಗ್ಬೇಕಾದ್ರೆ ಕಾಂಪೌಂಡ್ ಎಲ್ಲ
ನಾಲ್ಕು ವಾಶ್ರೂಮ್.
ನೀರಿಲ್ಲ ಅಂತ ಬೀಗ ಹಾಕೋತಾರೆ ಪೈಪ್. ಪಾಪ ಅರ್ಜೆಂಟ್ ಬೆಳಿಗ್ಗೆ
ಅವರು
ಫಸ್ಟ್ ಸಭೆ ಇದೆ. ಯಾವ್ದು?
ಸರ್, ಇಲ್ಲಿ ವಾಶ್ರೂಮ್ಗಳೆಲ್ಲ ಇದೆ ಎಲ್ಲ. ಅವರು ಲಾಕ್ ಮಾಡ್ಕೊತಾ ಇದಾರೆ, ಗಲೀಜ್ ಮಾಡ್ತಾರೆ ಅಂತನೋ ಇನ್ನೊಂದಕ್ಕೂ ಅವರು ಎಚ್ ಎಂ ಪ್ರಿನ್ಸಿಪಾಲು ಅದು ಲಾಕ್ ಮಾಡ್ಕೊತಾ ಇದಾರೆ ಅವರು. ಅಲ್ಲಿ ಎಲ್ಲಾ ತರದ ಸವಲತ್ತು ಇದೆ ಸರ್. ಅಲ್ಲಿ ಮೋಟ್ರ್ ಇದೆ. ಅವರು ಎಚ್ ಎಂ ಇರೋ ಪ್ರಿನ್ಸಿಪಾಲ್ ಮತ್ತೆ ಇವರು ಎಚ್ ಎಂ ಅವರು ಇದರಲ್ಲಿ ಅವರು ಹುಡುಗರುಗಳೆಲ್ಲ ಬರೀ ಹೆಣ್ಮಕ್ಳು ಮಾತ್ರ ಬಿಟ್ಟು ಹುಡುಗರನ್ನ ಲಾಕ್ ಮಾಡ್ತಾರೆ.
ಮಾತಾಡ್ಬಿಡಿ, ರೆಕಾರ್ಡ್ ಆಯ್ತು.
ಎಲ್ಲೋಗ್ಬೇಕು ಹುಡುಗರು?
ಅದನ್ನ ಅದನ್ನ ಅವ್ರು ಎಚ್ ಎಂ ಹತ್ರ ಕೇಳ್ಬೇಕು ಸರ್, ಅದು ಯಾಕೆ ಲಾಕ್ ಮಾಡ್ಕೊತೀನಿ ಅಂತ. ಈ ತರ ಕಂಪ್ಲೇಂಟ್ ಬಂದಿದೆ
ಎಷ್ಟು ಬಾತ್ರೂಮ್ ಇದಾವೆ?
ಸರ್. ತುಂಬಾ ಇದಾವೆ.